ನಮಸ್ತೆ ವೀಕ್ಷಕರೇ, Raj Fort City ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಒಂದು Hyundai ಅವ್ರದ್ದು ಸ್ಯಾಂಟ್ರೋ ಜಿಪ್ ಕಾರು ಸೇಲಿಗೆ ಬಂದಿದೆ ವೀಕ್ಷಕರೇ. ಈ ಗಾಡಿದು ಡೀಟೇಲ್ಸ್ ಎಲ್ಲ ಬೇಕಂದರೆ ವಿಡಿಯೋನ ಆದಷ್ಟು ಪೂರ್ತಿಯಾಗಿ ನೋಡಿ, ನಿಮಗೆ ಪೂರ್ತಿಯಾಗಿ ಮಾಹಿತಿ ಸಿಗುತ್ತೆ ಅಂತಲೇ ಹೇಳ್ಬೋದು. ಮಾಹಿತಿ ಎಲ್ಲ ಕೇಳ್ಕೊಂಡಾದ್ಮೇಲೆ ಗಾಡಿ ಏನಾದರೂ ನಿಮಗೆ ಬೇಕು ಅನಿಸಿದರೆ ಈ ವಿಡಿಯೋ ಕೆಳಗಡೆನೆ ಟೈಟಲಲ್ಲಿ ಸಂಪರ್ಕಿಸಿ ಅಂತೇಳಿ ಗಾಡಿ ಅವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಸಹ ಹಾಕಿರ್ತೀವಿ. ನೀವು ಡೈರೆಕ್ಟಾಗಿ ಅವರು ಸಹ ಕಾಂಟ್ಯಾಕ್ಟ್ ಮಾಡ್ಕೊಬೋದು. ಇನ್ನು ಫೇಸ್ಬುಕ್ಕಲ್ಲಿ ಕನ್ ನೋಡ್ತಿರೋಂಥವ್ರು ಈ ವಿಡಿಯೋನ ನಿಮಗೆ ಕಾಂಟ್ಯಾಕ್ಟ್ ನಂಬರ್ ಸಿಗೋದಿಲ್ಲ. ಕಾಂಟ್ಯಾಕ್ಟ್ ನಂಬರ್ ಬೇಕು ಅಂದರೆ ನೀವು ಯೂಟ್ಯೂಬ್ ಬಂದುಬಿಟ್ಟು Raj Fort City ಅಂತೇಳಿ ನಮ್ಮ ಯೂಟ್ಯೂಬ್ ಚಾನಲ್ ಸರ್ಚ್ ಮಾಡಿದ್ರೆ ಆ ಚಾನಲಲ್ಲಿ ಗಾಡಿದು ಡೀಟೇಲ್ಸು ಕಾಂಟ್ಯಾಕ್ಟ್ ನಂಬರ್ ಸಿಗುತ್ತೆ ಅಂತಲೇ ಹೇಳ್ಬೋದು. ಏನೇ ಗಾಡಿ ಡೀಟೇಲ್ಸ್ನ ಗಾಡಿಯವರು ತಿಳಿಸಿದರೆ ಅವ್ರಿಗೆ ಏನೇನು ಹೇಳಿದ್ರೆ ಅಂತ ಒಂದು ಆಡಿಯೋನ ಪ್ಲೇ ಮಾಡ್ತೀನಿ. ವಿಡಿಯೋನ ಆದಷ್ಟು ಪೂರ್ತಿಯಾಗಿ ನೋಡಿದರೆ ನಿಮ್ಗೆ ಪೂರ್ತಿಯಾಗಿ ಮಾಹಿತಿ ಸಿಗುತ್ತೆ. ಅರ್ಧಂಬರ್ಧ ನೋಡಿದರೆ ಅರ್ಧಂಬರ್ಧ ಮಾಹಿತಿ ಸಿಗುತ್ತೆ.
Sir Santro.
Santro Zip ಅದು?
ಹಾಂ, Santro Zip sir.
Okay, ಯಾವ್ದು ಮಾಡಲ್ ಸರ್ ಅದು?
ಸರ್ ಅದು ಎರಡು ಸಾವಿರದ ಮೂರು.
ಓಕೆ, ಓನರ್ ಎಷ್ಟಾಗಿದ್ದಾರೆ?
ಓನರು ಮೂರು ಆಗಿದ್ದಾರೆ, ತಗೊಳೋ ತಗೊಳೋರು ನಾಲ್ಕು.
ಓಕೆ, ಎಷ್ಟು ಓಡಿದೆ ಸರ್ ಗಾಡಿ?
ಗಾಡಿ ಒಂದು ಚಿಲ್ಲರೆ ಓಡೈತೆ ಸರ್, ಅದು ಸರಿಯಾಗಿ ಮೀಟ್ರ್ ನೋಡಿಲ್ಲ.
ಹ್ಞೂ.
ಹ್ಞೂ.
ಓಕೆ, ಪ್ಯೂರ್ ಪೆಟ್ರೋಲಾ?
ಹಾಂ, ಪ್ಯೂರ್ ಪೆಟ್ರೋಲ್ ಸರ್.
ಏನು ಮೈಲೇಜ್ ಬರುತ್ತೆ ಸರ್ ಗಾಡಿ?
ಸರ್ ಹದಿನೆಂಟು ಬರುತ್ತೆ ಲೋಕಲ್ಲು, ಲಾಂಗ್ ಹೋದರೆ ಒಂದು ಹತ್ತೊಂಬತ್ತು ಇಪ್ಪತ್ತು ಬರುತ್ತೆ.
ಓಕೆ, ಎಫ್ ಸಿ ಇನ್ಸೂರೆನ್ಸ್ ಎಲ್ಲಿವರೆಗಿದೆ?
ಸರ್ ಎಫ್ ಸಿ ಇಪ್ಪತ್ತೇಳರ ಎಂಡ್ಗೈತೆ.
ಹ್ಞೂ.
ಇನ್ಸೂರೆನ್ಸು ಈಗ ಒಂದು ಮೂರ್ನಾಲ್ಕು ತಿಂಗಳಾಗಿದೆ ಕಟ್ಟಿದ್ದೀನಿ.
Okay, tyre percentage?
Tyre ಎಲ್ಲ ಸಿಕ್ಸ್ಟಿ ಸೆವೆಂಟಿ ಐತೆ ಸರ್. ಸ್ಟೆಪ್ನಿ ಐತೆ.
ಓಕೆ, ಈಗೆಲ್ಲ ಹಾಂ.
ಸ್ಟೆಪ್ನಿ ಐತೆ, ಜಾಕ್ ಐತೆ.
Okay.
A C, power steering, two door power window.
ಹ್ಞೂ.
ಹ್ಞೂ, ಎಲ್ಲ ಐತೆ ಸರ್. ಮ್ಯೂಸಿಕ್ ಸಿಸ್ಟಮ್ ಐತೆ.
ಓಕೆ.
ಹ್ಞೂ ಸರ್, ಬ್ಯಾಕ್ ವೈಫರು.
ಹ್ಞೂ.
ಗಾಡಿ ಎಲ್ಲ ಸೀಟ್ ಕಂಡೀಷನ್ ಎಲ್ಲ ಸೂಪರ್ ಆಗೈತೆ, ಗುಡ್ ಕಂಡೀಷನ್ ಆಗೈತೆ.
ಹ್ಞೂ.
ನಾವು ಬುಲೋರೋ ತಗೊಂಬಿಟ್ಟಿದ್ದೀವಿ. ಯಾವಾಗ ಫಸ್ಟು ಕಾರಲ್ಲೇ ಓಡಾಡ್ತಾ ಇದ್ದೋ, ಇವಾಗ ಲಗೇಜ್ ಗಾಡಿ ಬೇಕಾಗಿತ್ತು ನನಗೆ.
ಹ್ಞೂ.
ಅದರಲ್ಲೇ ಆಳುಗಳು ಸೆಂಟ್ರಿಂಗ್ ಐತೆ, ಅದರಲ್ಲೇ ಆಳುಗಳು ಇವು ಎಲ್ಲ ಕರ್ಕೊಂಡು ಹೋಗೋಕ್ಕೆ ಇದಾಗತ್ತೆ. ಸುಮ್ಮನೆ ಇಲ್ಲಿ ನಿಲ್ಸಕ್ಕೆ ಬೇರೆ ಪಾರ್ಕಿಂಗ್ ವ್ಯವಸ್ಥೆ ಜಾಸ್ತಿ ಇಲ್ಲ.
ಓಕೆ.
ಅದಕ್ಕೆ ಕೊಟ್ಬಿಡೋಣ ಅಂದ್ಬಿಟ್ಟು ಇದು ಮಾಡಿದೆ ಸರ್.
ಓಕೆ ಸರ್, ಈಗ ಗಾಡಿ ಎಲ್ಲ ಒರಿಜಿನಲ್ ಪೇಂಟ್ ಆಗಿದೆಯಾ, ರೀಪೇಂಟ್ ಆಗಿದೆಯಾ?
ಎಲ್ಲ ಒರ್ಜಿನ ಒರ್ಜಿನಲ್ ಪೇಂಟಿಂಗ್.
ಹ್ಞೂ, ಏನು ಡೆಂಟು ಸ್ಕ್ರ್ಯಾಚು ಆ ಥರ ಏನಾದರೂ?
ಹ್ಞೂ, ಯಾವ ಡೆಂಟು ಸ್ಕ್ರಾಚಸ್ ಯಾವುದೇನು ಇಲ್ಲ ಸರ್.
ಹ್ಞೂ.
ಹ್ಞೂ.
ಓಕೆ, ಡಾಕ್ಯುಮೆಂಟ್ಸ್ ಎಲ್ಲ ನಿಮ್ಮ ಕಡೆ ಒರಿಜಿನಲ್ಲು?
ಹಾಂ, ಎಲ್ಲ ಎಲ್ಲ ಒರ್ಜಿನಲ್ ಐತೆ ಸರ್.
ಓಕೆ, ಎಲ್ಲಿ ಸರ್ ಅದು ಗಾಡಿದು?
ಇದು Tumakuru.
Tumakuru ಸಿಟಿನಾ?
ಸಿ Tumakuru ಇಂದ ಹದಿನೈದು ಕಿಲೋಮೀಟ್ರ್ ಆಗುತ್ತೆ.
ಯಾವ ಸೈಡು?
ಈ ಕಡೆ ಕುಣಿಗಲ್ ರೋಡು, ಮೇನ್ ರೋಡು.
ಯಾವ ಊರು ಬರುತ್ತೆ?
ಈ nagavalli ಅಂತ.
nagavalli?
ಹ್ಞೂ.
ಯಾವ್ದು ಆಪ್ತ ಮಿತ್ರ nagavalli?
<laughs> ಇಲ್ಲ ಇಲ್ಲ, ಅದಲ್ಲ.
ಹ್ಞೂ.
Tumakuru ಇಂದ ಹತ್ತು ರೂಪಾಯಿ ಚಾರ್ಜು, ಹದಿನೈದು ಕಿಲೋಮೀಟ್ರ್ ಆಗುತ್ತೆ. nagavalli ನಿಯರ್ ಪಕ್ಕ ಹಳ್ಳಿ.
ಓಕೆ ಓಕೆ.
ಅಂದ್ ಅವ್ರು Tumakuru ಇಗೆ ಬಂದರೂ ಪರವಾಗಿಲ್ಲ, ನಾವು ಬೆಳಗ್ಗೆ Tumakuru ಇಗೆ ಬರ್ತಾ ಇರ್ತೀವಿ.
ಹ್ಞೂ. ಹ್ಞೂ.
Tumakuru ಇಂದ ಹದಿನೈದು ನಿಮಿಷ ಜರ್ನಿ ಅಷ್ಟೇ.
ಓಕೆ.
ಹ್ಞೂ.
ಸರಿ ಸರ್, ಏನು ಹೇಳ್ತೀರಿ ಗಾಡಿ ರೇಟು?
ಸರ್, ನಾವೊಂದು ಎಂಬತ್ತೈದು ಹೇಳ್ತಾ ಇದ್ದೀನಿ.
ಎಂಬತ್ತೈದು ಸಾವಿರ?
ಹ್ಞೂ.
ಕಮ್ಮಿ ಮಾಡಿ ಸರ್.
ಕಮ್ಮಿ ಇನ್ನೇನು ಸರ್, ಎಲ್ಲ ಇವಾಗ ಇದರಲ್ಲಿ ಎಲ್ಲ ಎಲ್ಲ ಗಾಡಿ ಗುಡ್ ಕಂಡೀಷನ್ ಗುಡ್ ಕಂಡೀಷನ್ ಆಗೈತೆ ಸರ್ ಗಾಡಿ.
ಅಲ್ಲ, ನೀವು ಹೇಳೋ ಲೆಕ್ಕಾಚಾರಕ್ಕೆ ಎರಡು ಸಾವಿರ.
ಒಂಚೂರು ಡೆಂಟ್ ಆಗಲಿ, ಸ್ಕ್ರಾಚಸ್ ಆಗಲಿ, ಇದು ಬೇರೆ ಯಾರ ಹತ್ರ ಇವ್ರ ತಾವು ತಂದಿಲ್ಲ, ಮೆಕ್ಯಾನಿಕ್ ಹತ್ರ ಎಲ್ಲೂ.
ಹ್ಞೂ.
ಪಾರ್ಟಿ ಹತ್ರನೇ ತಂದಿದ್ದಿತ್ತು. ನಮ್ಮ ಫ್ರೆಂಡ್ ಅವ್ನು ಶಿಫ್ಟ್ ತಗೊಂಡ, ಹಾಗಾಗಿ ನಾನು ಅವನ ಹತ್ರ ತಗೊಂಡಿದ್ದಿತ್ತು.
ಓಕೆ, ಬಟ್ ಏನಂದರೆ ಮಾಡಲ್ ಕಡಿಮೆ ಅಲ್ವಾ?
ಹ್ಞೂ.
ನೀವು ಹೇಳೋ ಲೆಕ್ಕಾಚಾರಕ್ಕೆ ಏಳು ಎಂಟು ಸಿಗುತ್ತೆ.
ಮಾಡಲು ಹಾಂ, ಸಿಗುತ್ತೆ. ಅದೇ ಥರ ಈಗ ಖರ್ಚುಗಳು ಅವು ಇವೆಲ್ಲ ಇರ್ತವೆ ಸರ್. ನಮ್ದು ಎಲ್ಲ ಗುಡ್ ಕಂಡೀಷನ್ ಬರಲಿ, ಡೈರೆಕ್ಟ್ ಬಂದು ಪಾರ್ಟಿ ನೋಡಲಿ.
ಹ್ಞೂ. ಹ್ಞೂ.
ಒಂದು ಎರಡು ಮೂರು ಸಾವಿರ ನೋಡೋಣ, ಬಿಡ್ತೀನಿ.
ಎರಡು ಮೂರು ಸಾವಿರ ಆದರೆ ಸೇಲ್ ಆಗೋದಿಲ್ಲ, ನಿಮ್ಮ ಕಡೆ ಇರುತ್ತೆ ಬಿಡಿ ಗಾಡಿ.
ಹಾಂ, ಮತ್ತೆ ಇನ್ನೆಷ್ಟು ಸರ್?
ನೋಡಿ, ಕಮ್ಮಿ ಮಾಡ್ಬೇಕು ಸರ್. ನೀವು ಕಡಿಮೆ ಮಾಡಲಿಕ್ಕೆ ಕಡಿಮೆ ರೇಟ್ ಹೇಳಿದರೆ ಸೇಲ್ ಆಗುತ್ತೆ.
ಇಲ್ಲ ಇಲ್ಲ ಸರ್, ಇವಾಗ ಒಂದು ಎಂಬತ್ತು ಬಂದರೆ ಬಿಡ್ತೀನಿ ಸರ್.
ಹ್ಞೂ.
ಹ್ಞೂ.
ಏನೋ ನೋಡಿ ಸರ್, ನಿಮ್ಮಿಷ್ಟ.
ಹಾಂ.
ಕಾಂಟ್ಯಾಕ್ಟ್ ನಂಬರ್ ಅದೇ ಹಾಕಿರಲಾ?
ಹಾಂ, ಇದೆ ಇದೆ ನಂಬರೇ ಸರ್.
ಸರಿ ಸರ್.
ಕೇಳಿಸ್ಕೊಂಡ್ರಲ್ಲ ವೀಕ್ಷಕರೇ, ಇದಿಷ್ಟು ಈ ಗಾಡಿ ಬಗ್ಗೆ ಗಾಡಿಯವರ ಮಾಹಿತಿ ಕೊಟ್ಟಿದ್ದಾರೆ. ನಿಮ್ಗೆ ಇನ್ನೂ ಏನಾದರೂ ಹೆಚ್ಚಿನ ಮಾಹಿತಿ ಬೇಕು ಅಂದರೆ ಈ ವಿಡಿಯೋ ಕೆಳಗಡೆ ನೋಡಿ, ಟೈಟಲಲ್ಲಿ ಸಂಪರ್ಕಿಸಿ ಅಂತೇಳಿ ಗಾಡಿಯವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಇರುತ್ತೆ. ನೀವು ಡೈರೆಕ್ಟ್ ಅವರು ಸಹ ಕಾಂಟ್ಯಾಕ್ಟ್ ಮಾಡ್ಕೊಬೋದು. ಇನ್ನು ಇದೇ ಥರ ನಿಮ್ಮದು ಯಾವ್ದಾದ್ರು ಗಾಡಿ ಸೇಲಿಗಿತ್ತಂದರೆ ನಮ್ಮ ಯೂಟ್ಯೂಬ್ ಚಾನಲ್ ಕಡೆಯಿಂದ ಸೇಲ್ ಮಾಡ್ಕೊಬೇಕಂದ್ರೆ ಆ ಸೇಲಿಗಿರೋ ಗಾಡಿದು ಒಂದು ಐದಾರು ಫೋಟೋಸ್ ಕ್ಲಿಯರ್ ತೆಗೆದುಬಿಟ್ಟು ನೀವು ನಮಗೆ ಗಾಡಿ ಫೋಟೋಸ್ನ ವಾಟ್ಸಪ್ಪಲ್ಲಿ ಸೆಂಡ್ ಮಾಡಿದರೆ ಸಾಕು ವೀಕ್ಷಕರೇ. ನಿಮಗೆ ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ಬೇಕು, ಗಾಡಿ ಫೋಟೋಸ್ ಎಲ್ಲ ಕಳಿಸ್ಬೇಕಂದ್ರೆ ನೋಡಿ, ಈಗ ಸ್ಕ್ರೀನ್ ಕಾಣಿಸ್ತಿರೋದ್ರೆ ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ. ಇದು ಗಾಡಿ ಓನರ್ ನಂಬರ್ ಅಲ್ಲ, ಈ ನಂಬರ್ಗೆ ಯಾರೂ ಕಾಲ್ ಮಾಡಬೇಡಿ, ನಾವು ರಿಸೀವ್ ಮಾಡಲ್ಲ. ಇದು ಬರೀ ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ಆಗಿರುತ್ತೆ ಅಷ್ಟೇ. ನಿಮ್ಮ ಗಾಡಿ ಸೇಲಿಗಿದ್ರೆ ಮಾತ್ರ ವಾಟ್ಸಪ್ಪಲ್ಲಿ ಈ ನಂಬರಿಗೆ ಫೋಟೋಸ್ ಕಳಿಸಿದರೆ ನಾವೇ ಸ್ವಲ್ಪ ಸಮಯ ನಂತರ ನಿಮಗೆ ಕಾಲ್ ಮಾಡಿಬಿಟ್ಟು ಗಾಡಿದು ಡೀಟೇಲ್ಸ್ ತಗೊಂಡು ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡ್ತೀವಿ ಅಂತ ಹೇಳ್ಬೋದು.